ನಂದೇನು ತಪ್ಪಿಲ್ಲ ಜನರೇ, ನಾ ತಪ್ಪು ಮಾಡಿಲ್ಲ ಜನರೇ, ತಪ್ಪು ಮಾಡೇನಿ ಅಂತವ್ರೆಲ್ಲಾರೇ, ತಪ್ಪು ಮಾಡೇನಿ ಅಂತವ್ರು ಮನಿಯವರೇ. ಮಾಳು ಮಾತಾಡವಲ್ಲಂತವ್ರೇ, ಮಾಳು ಕಾಣುವಲ್ಲ ಅಂತವರೇ, ಮಾಳುನ ಹಾಡಿಗೆ ತಾಳ ಹಾಕ್ತವ್ರೆ, ಮಾಳುನ ಹಾಡಿಗೆ ತಕ್ಕ ತೈ ಕುಣಿತವರೇ. ಬಿಗ್ ಬಾಸ್ ಅಂದರ ಮಾಳುಗೇನು ಗೊತ್ತಿಲ್ಲಂತ ಮನಿಯವ್ರ ಎಲ್ಲ ಮಾತಾಡ್ತಾರು. ಬಿಗ್ ಬಾಸ್ ಗೊತ್ತಿದ್ರ ಲಕ್ಸುರಿ ಹಂಗ ಹೋಯ್ತು, ನೀವೇ ಉತ್ತರ ಕೊಡ್ರಿ ಜನರು. ನಂಗೊತ್ತು ಬಿಗ್ ಬಾಸು, ನಿಂಗೊತ್ತು ಬಿಗ್ ಬಾಸ್ ಅಂತ ಸುಳ್ಳೇ ಓಳೆ ಬಿಡಕವ್ರು. ಅಣಿ ಮಾಡಿ ಹೇಳತನ ಅರ್ಧ ಜನಕ್ಕ ಇಲ್ಲಿ ಬಿಗ್ ಬಾಸ ತಿಳಿದಿಲ್ಲ ಜನರು.
ಯಾವಾಗ್ಲೂ ಒಂದ್ ಕಡೆಗೆ ಹೋಗ್ತಿಯಲ್ಲ ಯಾಕೆ?
ಇಲ್ಲ ಇಲ್ಲ, ಲೆಟ್ರು ಲೆಟ್ರು ಬಂದಿರೋದು ನಿಜ, ನಮ್ಮ ಅಪ್ಪನೇ ಕಳ್ಸಿರ್ತಾರೆ.
ದಿನ ಇಡೀ.
ಬಟ್ ನನಗ್ ಕಳ್ಸಿರಲ್ಲ, ಜಾನು ಕಳ್ಸಿರ್ತಾರೆ. ಜಾನು ಒಂದು ಬ್ಯೂಟಿಫುಲ್ ಹುಡುಗಿ ಅದಲ್ಲ ಗಿಲ್ಲಿ, ಸಖತ್ತಾಗದಕ್ಕಲ್ಲ ಹುಡುಗಿ. ಅವರು ನಾನು ಅವ್ರಿಗೂ ಎಷ್ಟು ಐವತ್ತು ಐವತ್ತೆರಡು ಏಜ್ ಆಗಿರ್ಬೇಕಲ್ವಾ.
ಹ್ಮ್ ಹುಡುಗಿ.
ಅವ್ರ ಮೇಲೆ ಎಲ್ಲೋ ನನಗೆ ಕ್ರಶ್ ಆಗಿದೆ. ಆ, ಯಾವಾಗ್ಲಾದ್ರೂ ಇದನ್ನ ವ್ಯಕ್ತಪಡಿಸೋಕ್ ಪ್ರಯತ್ನ ಪಡು. ಈ ಮೂಲಕ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ, ಜಾನು I love you ಅಂತ ಬರುತ್ತೆ ನೋಡ್ಬೇಕಾರೆ. ನಮ್ಮ ಅಪ್ಪ ನಿಜವಾಗ್ಲೂ ಮುಂಚೆನೆ ಇಷ್ಟಪಡ್ತೀರ ನೀನು, ಕ್ರಶ್ ಆಗಿತ್ತಂತೆ.
ಹಂಗಾರ್ ನಾನ್ ಆ ಹಾ ಕಳ್ಳ.
ಹ್ಮ್ ಅಂದ್ರೆ ಏಜ್ ಮ್ಯಾಚ್ ಆಯ್ತದಲ್ಲ, ಒಂದೇ ಏಜ್ ಅಲ್ಲಿ ಇದ್ದಿರಲ್ಲ, ಏಜ್ ಗ್ರೂಪ್ ಅಲ್ಲಿ.
ಹಂಗಾರ್ ನಾನ್ ನಿನಗ ಅಮ್ಮ ಆಗ್ತೀನಿ ಗಿಲ್ಲಿ.
ನಿಮ್ಮ ಅಮ್ಮಂಗ್ ನೀನ್ ಹಿಂಗೆಲ್ಲ ಬಿಗ್ ಬಾಸ್ ಮನೇಲಿ ಮೋಸ ಮಾಡ್ತೀಯ ಅಂತ ನಂಗೆ ಗೊತ್ತಿರ್ಲಿಲ್ಲ.
ಹ್ಮ್
ಹಂಗಾರ್ ನಾನ್ ನಿನಗ ಅಮ್ಮ.
ಅಮ್ಮ ಕರೆಕ್ಟ್.
ಅಮ್ಮ ಇಲ್ಲ, ಅಮ್ಮ ಅನ್ನಕ್ಕಾಗಲ್ಲ, ಚಿಕ್ಕಮ್ಮ ಅಂದ್ರು ಅನ್ಬೋದು, ಮೋಸ ಇಲ್ಲ.
ಚಿಕ್ಕಿ ಚಿಕ್ಕಿ.
ಚಿಕ್ಕಿ ಏನೇ ಚಿಕ್ಕಿ ಚೆನ್ನಾಗಿದ್ಯೇನೆ?